ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ಲೈವ್ ಅಪ್ಡೇಟ್ಸ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಮ್ಯಾಟರ್ಸ್ ನಡೀತಾನೆ ಇದೆ. ಇವತ್ತು ಬೆಳಗ್ಗೆ ಏನು ಒಂದು ಪ್ರೋಮೋ ರಿಲೀಸ್ ಆಯ್ತು, ಆ ಒಂದು ಪ್ರೋಮೋ ಅಲ್ಲಿ ಏನು ಜಗಳ ಆಯ್ತು ರಘು ಅವ್ರಿಗೆ ಮತ್ತು ಅಶ್ವಿನಿ ಗೌಡ ಅವ್ರಿಗೆ ಮತ್ತೆ ಜಾಗ ಜಾನ್ವಿ ಅವ್ರಿಗೆ. ಈ ಎಲ್ಲ ಜಗಳ ಮುಗಿದ ಮೇಲೆ ಗಾರ್ಡನ್ ಅಲ್ಲಿ ಕುಳಿತುಕೊಂಡಿದ್ದಂತಹ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು ಮತ್ತೆ ಕಾಕ್ರೋಚ್ ಅವರು ಹೇಗೆಲ್ಲ ಈ ಒಂದು ಜಗಳ ಸ್ಟಾರ್ಟ್ ಆಯ್ತು, ಎಷ್ಟೆಲ್ಲ ರಂಗಂಗ್ ಮಾತಾಡಿದ್ರು ರಂಗ್ ಅವ್ರು ಅಂತ ಡಿಸ್ಕಷನ್ ಮಾಡ್ತಾ ಇದ್ರು. ಈ ಒಂದು ಡಿಸ್ಕಷನ್ ನ ಮಧ್ಯೆ ಅಲ್ಲಿ ಒಂದು ಗುಸುಗುಸು ನಡೀತಾ ಒಂದು ಆ ಒಂದು ಗುಸುಗುಸು ಯಾವ ತರ ಇತ್ತು ಅಂದ್ರೆ, ಅಶ್ವಿನಿ ಗೌಡ ಅವರು ತುಂಬಾ ಹತ್ರ ಕರೆದ್ಬಿಟ್ಟು ಜಾನ್ವಿ ಅವರು ಅಂತ ಕಾಕ್ರೋಚ್ ಅವ್ರನ್ನ ಹೇಳ್ತಾರೆ, ಮೈಕ್ ಕೇಳ್ಸ ಕೇಳ್ಸಲ್ಲ ಅನ್ಕೊಂಡು. ಏನಪ್ಪಾ ಅವ್ರು ಹೇಳಿದ ಮಾತು ಅಂದ್ರೆ, ನಮ್ಮನ್ನ ಹೇಗೆ ಇಷ್ಟು ದಿನಾನು ಗಿಲ್ಲಿ ನಟ ನಟರಾಜ ಯೂಸ್ ಮಾಡ್ಕೊಂಡು ಅವ್ನ್ ಬೇಳೆ ಬೇಯಿಸ್ಕೋತಾ ಇದ್ನು, ಅದೇ ತರ ನಾವ್ ಇನ್ಮೇಲಿಂದ ರಘುನ ಯೂಸ್ ಮಾಡ್ಕೊಳ್ಳೋಣ, ರಘುನ ರಘುನ ಯೂಸ್ ಮಾಡ್ಕೊಂಡು ನಾವ್ ಬೆಳೆಯೋಣ. ಈಗ ರಘುನು ಮಾಡಿದ ತಪ್ಪೇ ತಾನೆ, ಅವನು ಏಕವಚನದಲ್ಲಿ ನಮ್ಮನ್ನ ಮಾತಾಡ್ದ, ಅವ್ನ್ ಮಾಡಿರೋಂಥ ತಪ್ಪನ್ನ ನಾವ್ ಎತ್ತಿ ತೋರ್ಸೋಣ, ಅವ್ನ ವಿರುದ್ಧವಾಗಿ ಮಾತಾಡ್ತಾ ಇರೋಣ, ಅವಾಗ ನಾವು ಹೈಲೈಟ್ ಆಗ್ತೀವಿ. ಇವಾಗ ಗಿಲ್ಲಿ ಇಷ್ಟೊಂದೆಲ್ಲ ಹೈಲೈಟ್ ಆಗೋದಕ್ಕೆ, ಅವ್ನಿಗೆ ಕಿಚ್ಚನ ಚಪ್ಪಾಳೆ ಬರೋದಕ್ಕೆ ಅವ್ನು ನಮ್ಮನ್ನ ಯೂಸ್ ಮಾಡ್ಕೊಂಡು ನಾವು ಮಾಡೋದನ್ನ ತಪ್ಪನ್ನು ತೋರಿಸಿತಾನೆ ಅವ್ನು ಇವಾಗ ಬೆಳೆದಿದ್ದು. ನಾವು ಅದೇ ತರ ಮಾಡೋಣ, ಅದೇ ಒಂದು ಟ್ರಿಕ್ ನ ನಾವು ಯೂಸ್ ಮಾಡೋಣ, ನಾ ಇವಾಗ ರಘುನ ಟಾರ್ಗೆಟ್ ಮಾಡೋಣ ಅಂದ್ಬಿಟ್ಟು ತುಂಬಾ ಸ್ವಲ್ಪ ಸ್ಲೋ ವಾಯ್ಸ್ ಅಲ್ಲಿ ಮಾತಾಡಿದ್ರು. ಬಟ್ ಕ್ಯಾ ಅಲ್ಲಿರೋ ಅಂತ ಮೈಕ್ಸ್ ಆಗಿರ್ಬೋದು, ಕ್ಯಾಮ್ರಾಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡ್ತದೆ. ಇದು ಲೈವ್ ಟೆಲಿಕಾಸ್ಟ್ ಅಲ್ಲಿ ಟೆಲಿಕಾಸ್ಟ್ ಆಯ್ತು. ಇವತ್ತಿನ ಒಂದು ಎಪಿಸೋಡ್ ನಲ್ಲಿ ಸಹ ಇದು ಟೆಲಿಕಾಸ್ಟ್ ಆಗ್ಬೇಕು, ಎಲ್ಲಾ ಜನರು ಇದನ್ನ ನೋಡ್ಬೇಕು ಅಂತ ನನ್ನ ಆಶಯ. ನಿಮಗೆ ಈ ಒಂದು ಗುಸುಗುಸು ಬಗ್ಗೆ ಏನ್ ಅಭಿಪ್ರಾಯ ಇದೆ ಅಂತ ತಿಳಿಸ್ಕೊಡಿ. ಯಾಕೆ ಅಂದ್ರೆ ಇವ್ರು ನಿಜವಾಗ್ಲೂ ರಘು ಅವ್ರು ತಪ್ಪು ಮಾಡಿದ್ದಾರೆ, ರಘು ಅವ್ರು ಮಾತಾಡಿರೋ ರೀತಿ ತಪ್ಪಿದೆ, ರಘು ಅವರು ಮಾತಾಡೋದಂತ ಮಾತುಗಳು ತಪ್ಪಿದೆ ಅನ್ಸಿದ್ರೆ ಇವರು ರಘು ಅವ್ರ ಹತ್ರ ಫೈಟ್ ಮಾಡ್ಬೇಕು, ಇವ್ರ ಪರವಾಗಿ ಇವ್ರ ಪರವಾಗಿ ಇವ್ರು ನಿಂತ್ಕೊಬೇಕು, ವಾಯ್ಸ್ ನ ರೈಸ್ ಮಾಡ್ಬೇಕು. ಅದು ಬಿಟ್ಟು ಇವ್ರು ಗುಂಪು ಸೇರ್ಕೊಂಡು ರಘು ಅವ್ರನ್ನ ಟಾರ್ಗೆಟ್ ಮಾಡ್ಬಿಟ್ರೆ, ರಘು ಅವ್ರ ಮೇಲೆ ನಾವು ಎತ್ತಿ ಜೋರಾಗಿ ಮಾತಾಡ್ಬಿಟ್ರೆ ನಾವು ಫೇಮಸ್ ಆಗ್ಬಿಡ್ತೀವಿ, ಜನಗಳಿಗೆ ಕನೆಕ್ಟ್ ಆಗ್ಬಿಡ್ತೀವಿ ಅಂತ ಇವರಲ್ಲಿ ಇವರೇನೆ ಗುಸುಗುಸು ಮಾಡ್ಕೊಳ್ಳೋದು, ಇವರಲ್ಲಿ ಇವರೇನೆ ಮಾತುಕತೆ ಮಾಡೋದು ಎಷ್ಟು ಸರಿ? ಈಗ ಓಕೆ, ಇವರು ಮಾತಾಡ್ತಾ ಇದ್ದಾರೆ, ರಘು ಅವ್ರು ಮಾಡಿರೋ ತಪ್ಪೆ, ನಾವು ಅದ್ರ ಬಗ್ಗೆ ಜೋರಾಗಿ ಮಾತಾಡೋಣ, ನಾವು ಹೈಲೈಟ್ ಆಗ್ತೀವಿ. ಈಗ ಗಿಲ್ಲಿ ನಟ ನಮ್ಮನ್ನ ಯೂಸ್ ಯೂಸ್ ಮಾಡ್ಕೊಂಡು ಬೆಳ್ದಂಗೆ ನಾವು ರಘುನ ಯೂಸ್ ಮಾಡ್ಕೊಂಡು ಬೆಳೆ ಬೆಳೆಯೋಣ ಅಂತ ಜೋ ಮಾತಾಡ್ತಾ ಇರೋ ವಿಚಾರನ ಇವ್ರು ಜೋರಾಗೇನೆ ಓಪನ್ ಆಗಿ ಮಾತಾಡ್ಬೋದಾಯ್ತು. ತುಂಬಾ ಸ್ಲೋ ಆಗಿ ಗುಸುಗುಸು ತರ ಕ್ಯಾ ಏನು ಮೈಕ್ಗೆ ಕೇಳಿಸ್ಬಾರ್ದು ಅನ್ನೋ ತರ ಮಾತಾಡೋ ಅವಶ್ಯಕತೆ ಇರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಇದು ಅವ್ರಿಗೇನೋ ಒಂಥರ ಕಳ್ಳಾಟ ಅನಿಸೋ ತರ ಅನ್ಸಿದೆ ಅವ್ರಿಗೆ. ಒಂದು ವ್ಯಕ್ತಿನ ಟಾರ್ಗೆಟ್ ಮಾಡ್ಬೇಕಾದ್ರೆ ನಿಜವಾಗ್ಲೂ ಆ ಒಂದು ವ್ಯಕ್ತಿ ಮೇಲೆ ತಪ್ಪಿದ್ರೆ, ಇಲ್ಲಾಂದ್ರೆ ಕೋಪ ಇದ್ರೆ ಆ ಒಂದು ವ್ಯಕ್ತಿಗೆ ಟಾರ್ಗೆಟ್ ಮಾಡೋದಾಗ್ಲಿ, ಇಲ್ಲ ಆ ವ್ಯಕ್ತಿಗೆ ಅರ್ಥ ಆಗೋ ರೀತಿ ಹೇಳಕ್ಕಾಗ್ಲಿ ಪ್ರಯತ್ನ ಪಡಬೇಕು. ಗುಂಪು ಕಟ್ಕೊಂಡು ಬೇರೆಯವ್ರನ್ನೆಲ್ಲ ಜೊತೆಗೆ ಹಾಕೊಂಡು ಈ ತರ ಮಾಡಿದ್ರೆ ನಾವ್ ಹಿಂಗಾಗ್ಬೋದು, ಜನಗಳಿಗೆ ಹಂಗಿಷ್ಟ ಆಗ್ಬೋದು, ಹಿಂಗಿಗ್ ಇಷ್ಟ ಆಗ್ಬೋದು ಅಂತ ಮಾಡೋದು ಸಮಂಜಸ ಅಲ್ಲ ಅಂತ ನನ್ನ ಅಭಿಪ್ರಾಯ. ಬಿಗ್ ಬಾಸ್ ಮನೆಗೆ ಬಂದಂತ ಅಶ್ವಿನಿ ಗೌಡರು ಮೊದಲನೇ ವಾರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬೇ ಏನು ಟಾಸ್ಕ್ನೆಲ್ಲ ಆಡಿದ್ರು. ನಾನು ಸಹ ನನ್ನ ರಿವ್ಯೂಸ್ ಅಲ್ಲಿ ಫಸ್ಟ್ ವೀಕ್ ಅಲ್ಲಿ ತುಂಬಾ ಚೆನ್ನಾಗಿ ಅವ್ರು ಕೊಟ್ಟಿದ್ದಂತ ಟಾಸ್ಕ್ ನ ಅವ್ರು ಆಡ್ತಾ ಇದಾರೆ. ಅಶ್ವಿನಿ ಗೌಡ ಅವರು ಸ್ವಲ್ಪ ಮಾತು ಜೋರಾಗಿದ್ರು ಸಹ ಬಿಗ್ ಬಾಸ್ ನೀಡಿರುವಂತ ರೂಲ್ ನ ಫಾಲೋ ಆಗ್ತಾ ಇದಾರೆ, ಟಾಸ್ಕ್ ಸಹ ಆಡ್ತಾ ಇದಾರೆ ಅಂತ ನಾನೇ ಹೇಳಿದ್ದೆ. ಬಟ್ ಇವ್ರು ದಿನೇ ದಿನೇ ಇವರ ಒಂದು ಟಾಸ್ಕ್ ವಿಚಾರ ಆಗಿರ್ಬೋದು, ಇವರ ಒಂದು ಪರ್ಸನಾಲಿಟಿ ದಿನೇ ದಿನೇ ಚೇಂಜ್ ಆಗ್ತಾನೆ ಇದೆ. ನಿನ್ನೆ ಏನು ಕಳೆದ ವಾರ ಅಷ್ಟೆಲ್ಲ ನೆಗೆಟಿವಿಟಿ ಸ್ಪ್ರೆಡ್ ಆಗಿತ್ತು ಇವ್ರ ಕುರಿತಾಗಿ ಬಿಗ್ ಬಾಸ್ ಅಲ್ಲಿ. ಮತ್ತೆ ಏನ್ ಸುದೀಪ್ ಸರ್ ಅಷ್ಟೆಲ್ಲ ಕ್ಲಾಸ್ ತಗೊಂಡ್ರು, ಹೊರಗಡೆ ಇಷ್ಟೆಲ್ಲ ನೆಗೆಟಿವಿಟಿ ಆಗಿದೆ, ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ ಅಂತ ಹೇಳಿದ್ರು. ಇವತ್ತಿನ ವಿಚಾರದಲ್ಲಿ ರಘು ಅವರಿಗೆ ಅವ್ರಿಗೆ ಆಗಿರುವಂತ ಗಲಾಟೆಯಲ್ಲಿ ಯಾರು ಕರೆಕ್ಟ್ ಯಾರು ರಾಂಗು ಅನ್ನೋದು ನಾವು ಇಲ್ಲಿ ಜಡ್ಜ್ ಮಾಡಕ್ ಆಗೋದಿಲ್ಲ. ರಘು ಅವರು ಏಕವಚನದಲ್ಲಿ ಮಾತಾಡಿರೋದು ನಿಜವಾಗ್ಲೂ ಅವ್ರಿಗೆ ಹರ್ಟ್ ಆಗಿದ್ರೆ ಅವರು ಅದನ್ನ ಧ್ವನಿ ಎತ್ತಿರ್ಬೋದು. ಬಟ್ ರಘು ಅವ್ರು ಮಾಡಿರುವಂತಹ ಒಂದು ಆ, ಏನು ಏಕವಚನದ ವರ್ಡ್ಸ್ ನ ಅಥವಾ ಗಲಾಟೆನ ಇವ್ರು ಇನ್ನೊಬ್ಬ ಇನ್ನ ಇಬ್ಬರು ಮೂರ್ನ ಜೊತೆಗೆ ಸೇರಿಸ್ಕೊಂಡು ಇವ್ರ ಮೇಲೆ ನಾವು ಟಾರ್ಗೆಟ್ ಮಾಡ್ಬಿಟ್ರೆ, ಇವ್ರ ಮೇಲೆ ಜಾಸ್ತಿ ನಾವು ಜೋರಾಗಿ ಹೋಗ್ಬಿಟ್ರೆ ಜನಗಳು ನಾವ್ ಇಷ್ಟ ಆಗ್ಬಿಡ್ತೀವಿ, ಜನಗಳು ನಮ್ಮನ್ನ ಇಷ್ಟ ಪಟ್ಬಿಡ್ತಾರೆ ಅನ್ಕೊಳ್ಳೋದು ತುಂಬಾ ರಾಂಗ್ ಆಗುತ್ತೆ. ಯಾಕೆ ಅಂದ್ರೆ ಇವಾಗ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಬಂದೆ, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಮನೆಯವರೆಲ್ಲರೂ ರಕ್ಷಿತಾ ಶೆಟ್ಟಿನೇ ಮಾಡ್ತಾ ಇರೋದು ಅನ್ನೋ ತರ ನಂಬಿದ್ರು. ಆದ್ರೆ ಈ ಒಂದು ವಿಚಾರದಲ್ಲಿ ಮನೆಯಲ್ಲೇನೆ ಎರಡು ವಿಭಾಗಗಳಿದೆ. ಕೆಲವರು ಅಶ್ವಿನಿ ಗೌಡ ಅವ್ರ ಪರವಾಗಿ, ಜಾನ್ವಿ ಅವ್ರ ಪರವಾಗಿ, ಯಾವ್ದು ಜಾನ್ವಿ ಅವರು ಅಶ್ವಿನಿ ಅವ್ರಿಗೆ ರಘು ಅವ್ರು ಏಕವಚನದಲ್ಲಿ ಮಾತಾಡಿದ್ ರಾಂಗು ಅನ್ನೋ ಅಂತ ಪರನು ಕೆಲವರು ಇದಾರೆ ಮನೆಯಲ್ಲಿ. ಕೆಲವ್ರು ಇಲ್ಲ, ರಘು ಅವ್ರನ್ನ ಮಾಡಿದಂತ ನಾಮಿನೇಷನ್ ಅಥವಾ ರಘು ಅವ್ರು ಏನ್ ವೇಕಪ್ ಅಂತ ಒಂದು ಇದ್ ಮಾಡಿದ್ರು ಟಾಸ್ಕ್, ಅದೇ ಕರೆಕ್ಟ್ ಅನ್ಕೊಳ್ಳೋರು ಸಹ ಮನೇಲಿ ಕೆಲವರು ಇದಾರೆ. ಸೊ ಇವರ ಸ್ಟ್ಯಾಂಡ್ ಇವ್ರು ತಗೊಳ್ಳೋದ್ರ ಬದಲಾಗಿ ಇವ್ರು ಟಾರ್ಗೆಟ್ ಮಾಡಿದ್ರೆ ಒಂದು ಪರ್ಸನ್ ನಾವು ಬೆಳಿಬೋದು, ನಮ್ಗೆ ಜನಗಳ ಒಂದು ಆ, ಅಭಿಮಾನ ಬರ್ಬೋದು ಅನ್ಕೊಳ್ತಾರ. ಅದು ಎಷ್ಟು ಸರಿ ಅಂತ ನಿಮಗೆ ಅನ್ಸುತ್ತೆ? ಇವತ್ತಿನ ಎಪಿಸೋಡ್ ನಲ್ಲಿ ಇದನ್ನ ಬಿಗ್ ಬಾಸ್ ಪ್ಲೇ ಮಾಡ್ತಾರ ಇಲ್ವೋ ನನ್ಗಂತೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ. ನಿಮ್ಮಲ್ಲಿ ತುಂಬಾ ಜನ ಲೈವ್ ಅಪ್ಡೇಟ್ಸ್ ನ ನೋಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಲೈವ್ ಅಪ್ಡೇಟ್ಸ್ ನೋಡ್ತಾ ಇರೋರಿಗೆ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರೋದು ಎಷ್ಟು ನಿಜ ಅಂತ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗಾಗಿ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬಿಟ್ಟು ದಯವಿಟ್ಟು ಎಲ್ಲಾ ಒಂದು ವಿಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅವಾಗ ಸ್ವಲ್ಪ ನನಗೂ ವಿಡಿಯೋ ಮಾಡೋಕ್ಕೆ ಒಂದು ಸ್ವಲ್ಪ ಪ್ರೋತ್ಸಾಹ ಸಿಗ್ತಾ ಇರುತ್ತೆ. Thank you.